ಗಂಗಾವತಿ ನಗರದ ಲಿಟಲ್ ಹಾರ್ಟ್ ಶಾಲೆಯ ಆವರಣದಲ್ಲಿ ಪ್ರಗತಿಪರವಾದ ಇಂದಿನ ವೈಜ್ಞಾನಿಕ ಯುಗದಲ್ಲಿ ಪ್ರಾಥಮಿಕ ವಿದ್ಯಾರ್ಥಿ ದೆಸೆಯಿಂದ ವಿಜ್ಞಾನದ ಪರಿಕಲ್ಪನೆ, ವೈಜ್ಞಾನಿಕ ಮನೋಭಾವನೆ ಬೆಳೆಸುವುದು ಅತ್ಯಂತ ಅವಶ್ಯಕವಾಗಿದೆ ಎಂದು ಲಿಟಲ್ ಹಾರ್ಟ್ ಶಾಲೆಯ ಕಾರ್ಯದರ್ಶಿ ಜಗನ್ನಾಥ್ ಹಲಂಪಲ್ಲಿ ಹೇಳಿದರು. ಶಾಲೆಯಲ್ಲಿ ಲಿಟಲ್ ಹಾರ್ಟ್ ಶಾಲೆಯ ಇಪ್ಪತ್ತೆರಡನೆಯ ವಾರ್ಷಿಕೋತ್ಸವ ಪ್ರಯುಕ್ತವಾಗಿ ಆಯೋಜಿಸಿದ್ದ ಬೇಬಿ ತರಗತಿಯಿಂದ ಐದನೇ ತರಗತಿಯವರೆಗೆ ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ಅರಣ್ಯ ವರ್ಗದಿಂದ ಒಂಬತ್ತನೇ ವರ್ಗದ ವಿದ್ಯಾರ್ಥಿಗಳಿಗೆ ಫುಡ್ ಫೆಸ್ಟ್ ಸಮಾರಂಭದ ವೇದಿಕೆಯ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ವೇದಿಕೆಯ ಕಾರ್ಯಕ್ರಮವನ್ನು ನಿವೃತ್ತ ಮುಖ್ಯೋಪಾಧ್ಯಾಯ ವೀರಣ್ಣ ಹರಹುಣಿಸಿ, ಕೆ ಶರವಣ್ಣ, ಚಿನ್ನುಪಟ್ಟಿ ಪ್ರಭಾಕರ್, ಶಾಲೆಯ ಮುಖ್ಯ ಶಿಕ್ಷಕಿ ಪ್ರಿಯಾಂಕಕುಮಾರಿ, ಆಡಳಿತ ಮಂಡಳಿಯ ಸದಸ್ಯ ರಾಮಣ್ಣ ಹಲಂಪಲ್ಲಿ, ಇಬ್ರಾಹಿಂ, ಸ್ವಾಮಿ ವಿವೇಕಾನಂದ ಶಾಲೆಯ ಮುಖ್ಯ ಗುರು ಶರುಣ್, ರಜಿನಿ ಜಗನ್ನಾಥ್ ಹಲಂಪಲ್ಲಿ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಕಳೆದ ಇಪ್ಪತ್ತು ವರ್ಷದಿಂದ ಸೇವೆ ಸಲ್ಲಿಸಿದ ಶಾಲೆ ಶಿಕ್ಷಕ ನೀಲಕಂಠಪ್ಪ ಹಾಗೂ ಉಷಾ ಇವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ Sharanappa, N K S T V four, Gangavathi.
Jagannath sir, Priya Kumari madam ಅವರು ಎರಡೂ ಒಂದು ಸಮ್ಮಿಲನ ಇದೆ ಇವತ್ತು ನಂದು. ಇಪ್ಪತ್ತು ವರ್ಷದ ಸಾರ್ಥಕ ಜೀವನ, ಶೈಕ್ಷಣಿಕ ಜೀವನದ ಜೊತೆಗೆ ಒಂದು ಜೀವನ ಮತ್ತು ವೃತ್ತಿ ಜೀವನವನ್ನ ಕೈಗೊಂಡಂತಹ ಒಂದು ಸಾರ್ಥಕ ಭಾವನೆ ನನ್ನಲ್ಲಿದೆ. ಸೊ ಇಷ್ಟು ವರ್ಷ ನನಗೆ ಈ ಸೇವೆ ಸಲ್ಲಿಸಕ್ಕೆ ಎಲ್ಲ ಆಡಳಿತ ಮಂಡಳಿಯವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನನ್ನ ಆ, ಇನ್ನೂ ದೇವರು ಆ, ಸಹಾಯ ಮಾಡ್ತಾನಂತ ಅನ್ಕೊಂಡಿದ್ದೀನಿ. ಮ್ಯಾನೇಜ್ಮೆಂಟ್ನವರೆಲ್ಲರ ಸಹಕಾರ ನನ್ನ ಮೇಲೆ ಇರ್ಲಿ ಅಂತ ಅವರಲ್ಲಿ.
ಖುಷಿಯ ಸಮಯ ಆಗಿದೆ. ಇಲ್ಲಿ ಮಕ್ಕಳು ಬೇಬಿ ಕ್ಲಾಸಿಂದ ಒಂಬತ್ತನೇ ಕ್ಲಾಸ್ವರೆಗೂ ತಮ್ಮದೇ ಆದ ಕಾರ್ಯ ಕೌಶಲ್ಯಗಳನ್ನು ನಡೆಸಿದ್ದಾರೆ. ಬೇಬಿ ಕ್ಲಾಸಿಂದ ಐದನೇ ಕ್ಲಾಸ್ ತರಗತಿವರೆಗೂ ವಿದ್ಯಾರ್ಥಿಗಳು ಸೈನ್ಸ್ ಎಕ್ಸಿಬಿಷನ್ ನಡೆಸಿಕೊಂಡಿದ್ದಾರೆ. ಹಾಗೆಯೇ ಆರನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ವಿದ್ಯಾರ್ಥಿಗಳು ಫುಡ್ ಫೆಸ್ಟ್ ಅಂತೇಳಿ ಕಾರ್ಯಕ್ರಮ ನಡೆಸಿಕೊಂಡಿದ್ದಾರೆ. ಒಳ್ಳೆ ರುಚಿಕರವಾದ ತಿಂಡಿಗಳನ್ನು ತಂದು ಮಾರಾಟ ಮಾಡಿ ಎಲ್ಲರಿಗೆ ತೃಪ್ತಿಯನ್ನು ಪಡಿಸಿದ್ದಾರೆ. ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದಾರೆ. ಲಿಟ್ಲ್ ಹಾರ್ಟ್ ಸಂಸ್ಥೆಗೆ ನಮ್ಮದೇ ಆದ ಒಂದು ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ನಾವು ನಮ್ಮ ಮಕ್ಕಳನ್ನು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಬಹಳ ಖುಷಿಯಾಗಿದೆ, ಧೈರ್ಯ ಬರುತ್ತೆ. ಈ ತರ ಫುಡ್ ಫೆಸ್ಟಿವಲ್ ಮತ್ತೆ ಎಕ್ಸಿಬಿಷನ್ ಎಲ್ಲಿಯೂ ನೋಡಿಲ್ಲ. ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಎಲ್ಲರೂ ಭಾಗವಹಿಸಿದ್ದಾರೆ. ಅದಕ್ಕೆ ಲಿಟಲ್ ಹಾರ್ಟ್ ಸ್ಕೂಲ್ ಅವರ ಕಡೆಯಿಂದ ನಮಗೆ ಧನ್ಯವಾದ ಹೇಳಲು ಇಷ್ಟಪಡ್ತೀನಿ.
ಮಕ್ಕಳಿಗೆ ಮಾರ್ಕೆಟಿಂಗ್ ಆಗಲಿ, ಇನ್ನೊಂದಾಗಲಿ, ಬೇರೆ ಎಲ್ಲ ಮಾಡಿದರೆ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿ ಮಾಡಿದ ಕೈ ಅವ್ರಿಗೆ ಧೈರ್ಯ ಬರುತ್ತೆ.
ಅವರಿಗೂ ಧೈರ್ಯ ಬರುತ್ತೆ.
ನಾವು ನೋಡಿದ್ರೆ ಖುಷಿ ಆಗಿದೆ. ಮಾಡಿದ ಕಾರ್ಯಕ್ರಮ ಬಹಳ ಚೆನ್ನಾಗಿ ಅನಿಸ್ತದೆ. ಯಾವುದೋ ಒಂದು ಲೋಕದಲ್ಲಿ ಇದ್ದಂಗೆ ಕಾಣಿಸ್ತದೆ. ಹುಡುಗರೆಲ್ಲ ಬಹಳ ಚೆನ್ನಾಗಿ ಇದು ಮಾಡ್ಲಕತ್ತಾರ. ನಂಗೆ ಬಹಳ ಖುಷಿಯಾಗಿದೆ.